ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಯಾವ ರಾಶಿಯವರಿಗೆ ಯಾವ ಉದ್ಯೋಗ ಹೆಚ್ಚು ಸೂಕ್ತ ಅನ್ನೋದರ ಬಗ್ಗೆ ಒಂದು ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ. like ಮತ್ತು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಆದಷ್ಟು ಡೀಟೇಲಾಗಿ ಬರೆದು ರಾಶಿ ನಕ್ಷತ್ರದ ಜೊತೆಗೆ ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗಲೂ ರಾಶಿ ನಕ್ಷತ್ರವನ್ನು ನಾನೇ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಮುಕ್ತವಾಗಿ ಕೇಳ್ಬೋದು. ನನಗೆ ಖಂಡಿತವಾಗ್ಲೂ ಇಷ್ಟ ಆದರೆ ಆ ಒಂದು ವಿಷಯ ಅದರ ಬಗ್ಗೆ ವೀಡಿಯೋ ಮಾಡಿ ಖಂಡಿತ ಹಾಕ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ನೀವು ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ನಮೂದಿಸಿದರೆ ಖಂಡಿತವಾಗ್ಲೂ ನನಗೆ ಏನೂ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಸಮಸ್ಯೆಯನ್ನು ಡೀಟೇಲಾಗಿ ಬರೆದು ಕಳುಹಿಸಿದರೆ ಖಂಡಿತವಾಗ್ಲೂ ನಾನು ಉತ್ತರಿಸ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಸ್ವಲ್ಪ ಆಚೆ ಈಚೆ ಆಗ್ಬೋದು ಉತ್ತರ ಕೊಡುವಾಗ, ಆದರೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ ಅಂತ ಹೇಳ್ತಾ, 12 ರಾಶಿಯವರಿಗೆ ಅವರದೇ ಆದ ಒಂದೊಂದು ರಾಶಿಗೆ ಯಾವ ಕೆಲಸ ಮಾಡಿದರೆ ಅವರ ಕೈ ಹಿಡಿಯುತ್ತೆ, ಅವರಿಗೆ ಯಾವ ಉದ್ಯೋಗ ಒಳ್ಳೆಯದು ಅನ್ನೋದರ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ಮೇಷರಾಶಿಯವರು. ಉತ್ಸಾಹಿಗಳಾಗಿರುವ ಇವರ ಗುಣವೇ ವೃತ್ತಿ ಜೀವನದಲ್ಲಿ ಕೈ ಹಿಡಿಯುವಂಥದ್ದು. ಒಂದೇ ನಿರ್ಧಾರದಲ್ಲಿ ತಮ್ಮ ತಂಡ ಹೇಗೆ ಒಂದು ಮಾಡುವುದು ಮತ್ತು ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ ಎನ್ನುವುದು ಇವರಿಗೆ ಗೊತ್ತು. ಮಿಲಿಟರಿ, ಸರ್ಕಾರಿ ವಲಯ, ರಾಜಕೀಯ ನಿರ್ವಹಣೆ ಮತ್ತು ಆ್ಯಡ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವುದು ತುಂಬಾ ಒಳ್ಳೆಯದು. ಯಾರು ಮೇಷರಾಶಿಯವರಿಗೆ ಈ ಒಂದು ಉದ್ಯೋಗ ಸೂಕ್ತವಾಗಿರುವಂಥದ್ದು. ವೃಷಭ ರಾಶಿ, ತಮ್ಮ ಸ್ಕಿಲ್ನಿಂದಲೇ ಎಲ್ಲರನ್ನು ಆಕರ್ಷಿಸುವಲ್ಲಿ ಇವರು ಯಶಸ್ವಿಯಾಗುವಂಥದ್ದು. ಇವರು ಒಳ್ಳೆ ಶೆಫ್ ಕೂಡ ಆಗಬಹುದು ಅಥವಾ ಆರ್ಟಿಸ್ಟ್ ಆಗಬಹುದು, ಮಸಾಜ್ ಥೆರಪಿಸ್ಟ್ ಆಗ್ಬೋದು, ಕ್ಯಾಲಿಗ್ರಾಫರ್ನಂಥ ಕ್ಷೇತ್ರಗಳು ಇವರಿಗೆ ಕೈ ಹಿಡಿಯುವಂಥದ್ದು. ಈ ಕ್ಷೇತ್ರಗಳಲ್ಲಿ ದುಡ್ಡು, ಹೆಸರು ಎರಡೂ ಸಂಪಾದಿಸುವಂಥದ್ದು. ಅಂದರೆ ಎಲ್ಲ ಒಂದೊಂದು ರಾಶಿಯವರು ಏನು ಮಾಡ್ತಾರೆ, ಅವರವ್ರಿಗೆ ಏನು ತೋಚಿತ್ತು ಅದನ್ನು ಮಾಡ್ತಾರೆ ಉದ್ಯೋಗ. ಬಟ್ ಅದು ಅವರದೇ ಒಂದು ರಾಶಿಗೆ ತಕ್ಕಾಗಿ ಉದ್ಯೋಗ ಅಂತ ಇರುತ್ತೆ, ಅದರಲ್ಲಿ ಮಾಡಿದರೆ ತುಂಬಾ ಯಶಸ್ವಿಯನ್ನು ಪಡೆಯಬಹುದು. ಹಾಗೆ ಮಿಥುನ ರಾಶಿಯವರು ಇಬ್ಬರು ಹೆಣ್ಣು ಮಕ್ಕಳಿಗಿರುವಷ್ಟು ಶಕ್ತಿ ಇರುವಂಥದ್ದು, ಎಲ್ಲರನ್ನ ತಮ್ಮೆಡೆಗೆ ಆಕರ್ಷಿಸುವ ಗುಣವಿರುವಂಥದ್ದು, ಸದಾ ಕ್ರಿಯಾಶೀಲರು, ಕೆಲಸವಿಲ್ಲವೆಂದರೆ ಇವರಿಗೆ ಕಿರಿಕಿರಿ ಅನ್ನಿಸುವಂಥದ್ದು, ತುಂಬ ಆ್ಯಕ್ಟಿವ್ ಆಗಿರೋಕ್ಕೆ ತುಂಬ ಬುದ್ಧಿವಂತರು ಕೂಡ. ಪ್ರಯಾಣ, ಮನರಂಜನೆ ಅಂತ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ರೆ ಬೆಸ್ಟ್. ಹಾಗೆ ತಂತ್ರಜ್ಞಾನ, ಬೋಧನೆ, ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಇವರಿಗೆ ವಿಪುಲ ಅವಕಾಶಗಳು ಸಿಗುವಂಥದ್ದು ಮತ್ತು ಅದರಲ್ಲಿ ಏನಾದರೂ ಕೆಲಸ ಮಾಡಿದರೆ ಖಂಡಿತವಾಗಲೂ ಯಶಸ್ವಿಯಾಗುವಂಥದ್ದು. ಹಾಗೆಯೇ ನೆಕ್ಸ್ಟ್ ಕಟಕ ರಾಶಿಯವರು. ಈ ರಾಶಿಯವರು ಜರ್ನಲಿಸ್ಟ್ ಆಗಲು ಬೆಸ್ಟ್ ಅಂತೆ. ಹಾಗೆ ದಾದಿ ಆಗ್ಬೋದು ಅಥವಾ ಸ್ವೀಪರ್ಸ್, ತೋಟದ ಮಾಲಿಗಳಾಗಿರ್ಬೋದು, ರಾಜಕಾರಣಿಗಳಾಗಬಹುದು. ಕೈ ತುಂಬ ಸಂಪಾದಿಸುತ್ತಾರೆ ಇವರು. ಆದರೆ ಖರ್ಚು ವಿಪರೀತ ಮಾಡುವಂಥದ್ದು, ಹಣ ಉಳಿಸುವುದು ಸ್ವಲ್ಪ ಕಮ್ಮಿ ಇವರು. ಹಾಗೆ ಮನಿ ಮ್ಯಾನೇಜ್ಮೆಂಟ್ ಗೊತ್ತಾದರೆ ಎಲ್ಲದರಲ್ಲೂ ಯಶಸ್ಸು ಸಿಗುವುದು ಖಂಡಿತ. ಇದು ಕಟಕ ರಾಶಿಯವರಿಗೆ. ಹಾಗೆ ಸಿಂಹರಾಶಿಯವರಿಗೆ ಇವರು ಕಮ್ಯುನಿಕೇಷನ್ ಸ್ಕಿಲ್ ಸೂಪರ್ಬ್ ಆಗಿರುವಂಥದ್ದು, ಆಂಗಿಕ ಭಾಷೆಯಿಂದಲೇ ಎಲ್ಲರನ್ನು ತಮ್ಮೆಡೆಗೆ ಸೆಳೆದುಕೊಳ್ಳುವಂಥದ್ದು, ಆ್ಯಕ್ಟಿಂಗ್ ಆಗಿರ್ಬೋದು, ಡೈರೆಕ್ಷನ್, ಡಾನ್ಸ್, ಈವೆಂಟ್ ಮ್ಯಾನೇಜ್ಮೆಂಟ್, ಮಾಧ್ಯಮ, ಸಾರ್ವಜನಿಕ ಸಂಪರ್ಕ ಇತ್ಯಾದಿ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸುವಂಥದ್ದು. ಹಾಗೆಯೇ ಅನಿಮೇಷನ್, ಹಾಗೆ ಚಿತ್ರಕಲೆ, ಮಾಡ್ಲಿಂಗ್ ಇತ್ಯಾದಿ ಕ್ಷೇತ್ರಗಳಲ್ಲಿ ಇವರು ಚೆನ್ನಾಗಿ ಸಾಧನೆ ಮಾಡುವಂಥದ್ದು. ಹಾಗೆಯೇ ಅವರ ಉಪಸ್ಥಿತಿಯನ್ನು ಜನರು ಅದೃಷ್ಟದಿಂದ ಪರಿಗಣಿಸುತ್ತಾರೆ. ಅದಕ್ಕಾಗಿ ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಉತ್ತಮ ವೃತ್ತಿ ಜೀವನವನ್ನು ಮಾಡಬಹುದು. ಹಾಗೆಯೇ ವಿಶ್ಲೇಷಣಾತ್ಮಕ ಮನಸ್ಥಿತಿಗೆ ಇವರು ಹೆಸರುವಾಸಿ. ವೃತ್ತಿ ಜೀವನದ ಎತ್ತರವನ್ನು ತಲುಪುವ ಸಾಮರ್ಥ್ಯವಿರುತ್ತೆ ಇವರಿಗೆ. ಹಾಗೆಯೇ ಬೆಳವಣಿಗೆ, ಆದಾಯ ಮತ್ತು ಅವಕಾಶಗಳನ್ನು ನೀಡುವ ವ್ಯವಹಾರಗಳನ್ನೇ ಇವರು ಆಯ್ಕೆ ಮಾಡುವಂಥದ್ದು. ಅದರಿಂದ ಇವರು ಭೌತಶಾಸ್ತ್ರ, ಗಣಿತಕ್ಕೆ ಸಂಬಂಧಪಟ್ಟದ್ದು, ಹಣಕಾಸು, ಎಂಜಿನಿಯರಿಂಗ್, ಸಂಶೋಧನೆ, ಔಷಧ, ವಾಸ್ತುಶಿಲ್ಪ, ಹೂಡಿಕೆ, ಷೇರು ಮಾರುಕಟ್ಟೆ, ಇವರಿಗೆ ಈ ಎಲ್ಲ ಒಂದು ಕ್ಷೇತ್ರದ ಏನಾದರೂ ಒಂದು ಚಾಯ್ಸ್ ಮಾಡಿಕೊಂಡು ದುಡಿದರೆ ಖಂಡಿತ ಇವರಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ತುಲಾರಾಶಿ ಸಾಂಸ್ಥಿಕ ಕೌಶಲ್ಯ, ನಾಯಕತ್ವ ಗುಣ ಹೊಂದಿರುವಂಥದ್ದು ಮತ್ತು ಯಾವಾಗಲೂ ತಾಳ್ಮೆ, ಶಾಂತ, ಅತ್ಯಾಧುನಿಕ, ಸಮತೋಲಿತ ಮತ್ತು ಸಾಮರಸ್ಯ ಇರುತ್ತೆ ಇವರಿಗೆ. ತುಲಾರಾಶಿಯವರು ನೈಸರ್ಗಿಕ, ಕಲಾತ್ಮಕ ಸೌಂದರ್ಯದ ಪರಿಣತಿ ಇರುವಂಥದ್ದು. ಇವರು ಸಾಮಾಜಿಕ ಸಂವಹನ ಮತ್ತು ಸಂಪರ್ಕ ಸಾಧಿಸುವ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದರೆ ಒಳ್ಳೆಯದು. ಸಂಘಗಳಿಗೆ ಸಲಹೆ ಕೊಡುವಂಥದ್ದು, ಮಾರ್ಗದರ್ಶನ ನೀಡುವಂಥದ್ದು ಅಥವಾ ಯಶಸ್ವಿ ರಾಜತಾಂತ್ರಿಕ ಕೆಲಸ ಆಗಿರ್ಬೋದು ಅಥವಾ ನ್ಯಾಯಾಧೀಶರು, ಸಾರ್ವಜನಿಕ ಸಂಪರ್ಕ ಸಲಹೆಗಾರ, ಮನಃಶಾಸ್ತ್ರಜ್ಞ ಇಂಥ ಕೆಲಸಗಳಲ್ಲಿ ತೊಡಗಿಸಿಕೊಂಡ್ರೆ ಒಳ್ಳೆಯದು. ಹಾಗೆಯೇ ವೃಶ್ಚಿಕ ರಾಶಿಯವರು ತಮ್ಮ ಶಿಸ್ತಿನ ಸ್ವರೂಪ, ವ್ಯವಸ್ಥಾಪಕ ಕೌಶಲ್ಯಗಳಿಗಾಗಿ ಯಾವಾಗಲೂ ಹೊಗಳಿಸಿಕೊಳ್ಳುವಂಥವರು. ಪ್ರಶ್ನಿಸುವ ಚಟುವಟಿಕೆ, ಬೇಹುಗಾರಿಕೆ ಬಗ್ಗೆ ಇವರಿಗೆ ಒಲವು ಹೆಚ್ಚು. ವೈದ್ಯಕೀಯ ಸಂಶೋಧನೆ, ಮನೋವಿಜ್ಞಾನ, ಪತ್ರಿಕೋದ್ಯಮ, ವಿಶೇಷ ತನಿಖಾ ಪತ್ರಿಕೋದ್ಯಮ, ಗಣಿಗಾರಿಕೆ, ತೈಲ ಮತ್ತು ಪುರಾತತ್ವ ಕ್ಷೇತ್ರಗಳಲ್ಲಿ ಏನಾದರೂ ತೊಡಗಿಸಿಕೊಂಡ್ರೆ ಯಶಸ್ಸು ಇವರದಾಗುತ್ತೆ. ಇದರೊಂದಿಗೆ ವೈದ್ಯರಾಗಿರ್ಬೋದು, ಪರಿಸರ ತಜ್ಞರಾಗಬಹುದು, ಎಂಜಿನಿಯರ್ಸ್ ಆಗ್ಬೋದು, ನಾವಿಕರು, ಮಾರುಕಟ್ಟೆ ವಿಶ್ಲೇಷಕರು, ರೋಗಶಾಸ್ತ್ರಜ್ಞರು, ಸೈನಿಕರು ಮುಂತಾದ ಅಸಾಧಾರಣ ಕ್ಷೇತ್ರಗಳಲ್ಲಿ ಕೂಡ ಇವರು ಮೈಲುಗಲ್ಲನ್ನು ನಿರ್ಮಿಸುವಂಥದ್ದು. ಧನುರಾಶಿಯವರು ಮಾಧ್ಯಮ ಮತ್ತು ಆಧ್ಯಾತ್ಮಿಕ ಕಡೆಗೆ ಇವರಿಗೆ ಒಲವು ಇರುವಂಥದ್ದು. ಧನುರಾಶಿ ಚಿಹ್ನೆ ಹೆಚ್ಚಿನ ಜನರು ಸರ್ಕಾರಿ ಸೇವೆಗಳಲ್ಲಿ ಯಶಸ್ಸನ್ನು ಏನಾದರೂ ಮಾಡಿದರೆ ಯಶಸ್ಸನ್ನು ಸಾಧಿಸುವಂಥದ್ದು ಮತ್ತು ನ್ಯಾಯಾಧೀಶರು, ವಕೀಲರು, ಶಿಕ್ಷಕರು, ಜ್ಯೋತಿಷಿ, ಶಿಕ್ಷಣ ತಜ್ಞರು, ಬರಹಗಾರ, ರಾಜಕಾರಣಿ, ಭಾಷಣಕಾರರು, ಧಾರ್ಮಿಕ ಶಿಕ್ಷಕರು, ಬೋಧಕರು ಇತ್ಯಾದಿ ಉದ್ಯೋಗ ಕೂಡ ಆರಿಸಿಕೊಂಡ್ರೆ ಒಳ್ಳೆಯದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ತುಂಬ ಶ್ರದ್ಧೆಯಿಂದ ಉದ್ಯೋಗ ಮಾಡುವಂಥದ್ದು ಮಕರ ರಾಶಿಯವರು. ಈ ರಾಶಿಯವರು ತಮ್ಮ ಸಂಬಂಧಗಳನ್ನು ಮತ್ತು ವೈಯಕ್ತಿಕ ಜೀವನವನ್ನು ಸ್ವಲ್ಪ ಇಗ್ನೋರ್ ಮಾಡುವಂಥದ್ದು. ಸಮಯ ಮತ್ತು ಹಣವನ್ನು ಹೇಗೆ ಚೆನ್ನಾಗಿ ಬಳಸಬೇಕೆಂದು ಇವರಿಗೆ ಗೊತ್ತು. ಆದ್ದರಿಂದ ಕಾನೂನು, ಹಣಕಾಸು, ಬ್ಯಾಂಕಿಂಗ್ ನಿರ್ವಹಣೆ, ಬರವಣಿಗೆ, ಆಡಳಿತ ಇವರ ವಿಶ್ಲೇಷಣಾತ್ಮಕ ಮತ್ತು ಜಿಜ್ಞಾಸೆ ಮನಸ್ಸು ಮತ್ತು ನಿರ್ವಹಣಾ ಕೌಶಲ್ಯದಿಂದಾಗಿ ಇವರಿಗೆ ಉತ್ತಮ ವೃತ್ತಿ ಆಯ್ಕೆಗಳು ಆಗಿವೆ. ಈ ಥರ ಒಂದು ತೊಡಗಿಸ್ಕೊಂಡು ಇದರಲ್ಲಿ ಯಾವುದಾದ್ರೂ ಒಂದು ತೊಡಗಿಸ್ಕೊಂಡ್ರೆ. ಹಾಗೆಯೇ ವಿಜ್ಞಾನ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಉಜ್ವಲ ವೃತ್ತಿ ಜೀವನ ನಡೆಸಬಹುದು. ಮಾಧ್ಯಮ, ಜಾಹೀರಾತು, ಕಲೆ ಇತ್ಯಾದಿ ಸೃಜನಶೀಲ ಕ್ಷೇತ್ರಗಳಲ್ಲಿ ಕೂಡ ಇವರಿಗೆ ಲಕ್ ಇರುತ್ತೆ. ಹಾಗೆಯೇ ಕುಂಭರಾಶಿಯವರಿಗೆ ವ್ಯಾಪಾರ ಉದ್ದೇಶಗಳಿಗಾಗಿ ತಮ್ಮ ಕಾಲ್ಪನಿಕ ಕೌಶಲ್ಯಗಳನ್ನು ಬಳಸುವ ಇವರು ಉತ್ಸಾಹದಿಂದ ಕೆಲಸ ಮಾಡುವಂಥದ್ದು. ಆ್ಯಕ್ಟಿಂಗ್ ಆಗಿರ್ಬೋದು ಅಥವಾ ಟೀಚಿಂಗ್, ಛಾಯಾಗ್ರಹಣ, ವಿಮಾನ ನಿರ್ವಾಹಕರಾಗಿ ಕೆಲಸ ಮಾಡಿದರೆ ಇವರಿಗೆ ತುಂಬ ಶುಭ.
ಯಾವುದೇ ಕಠಿಣ ಮಾರ್ಗಸೂಚಿಗಳಿಲ್ಲದೆ ತಮ್ಮ ಯೋಚನೆಗಳನ್ನು ವ್ಯಕ್ತಪಡಿಸಲು ಮತ್ತು ಅನುಮಾನಗಳನ್ನು ಮುಕ್ತವಾಗಿ ಪರಿಹರಿಸುವಂಥದ್ದು, ತಮ್ಮ ಪ್ರತಿಭೆ ವ್ಯಕ್ತಪಡಿಸಲು ಅವಕಾಶ ನೀಡಿದರೆ ಅವರು ಗಮನಾರ್ಹ ಯಶಸ್ಸನ್ನು ಪಡೆಯಬಹುದು. ಹಾಗೆಯೇ ಪರಿಪೂರ್ಣತೆಯಿಂದ ತಮಗೆ ಕೊಟ್ಟ ಹೊಣೆ ಮುಗಿಸುವಂಥದ್ದು ಮೀನರಾಶಿಯವರು. ಅವರ ಬಹುಮುಖತೆಯನ್ನು ಪ್ರದರ್ಶಿಸುವ ಅವಕಾಶ ಪಡೆಯುವಂಥದ್ದು, ಈ ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ನಿರಂತರವಾಗಿ ಯತ್ನಿಸುವಂಥದ್ದು. ಇವರು ಯಾವ ಕ್ಷೇತ್ರದಲ್ಲಿ ಅಂದರೆ ದತ್ತಿ ಕಾರ್ಯಗಳಾಗಿರ್ಬೋದು ಅಥವಾ ಲೋಕೋಪಕಾರಿ ಚಟುವಟಿಕೆಗಳತ್ತ ಒಲವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಸಂಗೀತಕಾರರಾಗಿ ಮನೋರಂಜನಾ ಕ್ಷೇತ್ರದಲ್ಲಿ.